ನೀವು ಹಿಡ್ಕೋಬೇಕಿತ್ತು, ಅವ್ರು ದಾಟ ಕಟ್ಕೊಳ್ಳಿ.
ನೀವು ದೂರ್ಕೋಬೇಡಿ ಪ್ರಭು.
ಅವ್ರು ಇಷ್ಟ ಇಸ್ಕೊಂಡು ನೀವು ಯಾರು ಹಿಡೀರಿ. ನಿಧಾನ ನಿಧಾನ ಬರ್ಬೇಕು.
ರಮಸ್ ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಇವತ್ತು ನಾನು ಹಾಸನ್ ಡಿಸ್ಟಿಕ್ಕು ಅರಕಲಗೂಡು ತಾಲೂಕು ಕೊಡನೂರು ಹೋಬಳಿ ಪಕ್ಕ ಇರುವಂತಹ ಮಲಪ್ನಳ್ಳಿ ಎಂಬ ಗ್ರಾಮದಲ್ಲಿದ್ದೀನಿ. ಇಲ್ಲಿ ನೋಡ್ಬೋದು. ಇವತ್ತು ಯಾಕೆ ಈ ವಿಡಿಯೋ ಮಾಡ್ತೀನಿ ಅಂತಂದರೆ, ಏನು ಉದ್ದೇಶಕ್ಕೋಸ್ಕರ ಮಾಡ್ತೀನಿ ಅಂತಂದರೆ, ಇಲ್ಲಿ ನಾವು ನೋಡ್ಬೋದು ಕಲ್ಲಂಗಡಿ ಬೇಸಾಯಕ್ಕೆ ಸಂಬಂಧಪಟ್ಟಂಗೆ Raisers India marketing global private limited ವತಿಯಿಂದ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಮಲಪ್ನಳ್ಳಿ ಗ್ರಾಮದ ಒಬ್ಬರು ಮಾದರಿ ರೈತ ಅಂತ ಹೇಳ್ಬೋದು ಶಿವಣ್ಣ ಸರ್ಗೆ ನಾವು ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಕೊಟ್ಟಿದ್ದು. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಕೊಟ್ಟಿದ್ದೋ ಆ ಪ್ರಕಾರವಾಗಿ ಅವರು ಕಲ್ಲಂಗಡಿ ಬೇಸಾಯಕ್ಕೆ ಸಂಬಂಧಪಟ್ಟಂಗೆ ಅಂತಂದರೆ, ಈ ಕಲ್ಲಂಗಡಿ ಒಂದು ಬಿತ್ತನೆ ಯಾವುದಪ್ಪ ಅಂತಂದರೆ ಮೆಲೋಡಿ. ಮೆಲೋಡಿಗೆ ಸಂಬಂಧಪಟ್ಟಂತೆ ಇವತ್ತು ನಾವು ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಕೊಟ್ಟಿದ್ದು, ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಕೊಟ್ಟಿದ್ದೋ ಆ ಪ್ರಕಾರವಾಗಿ ಅವ್ರು ಮಾಡಿದ್ದಾರೆ. ಇವತ್ತು ಅದ್ಭುತವಾದಂತಹ ಒಂದು ರಿಸಲ್ಟು ಇವತ್ತು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿ ಬಂದಿದೆ. ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ರೈತರು ನಮ್ಮ ಮುಂದೆ ಇದ್ದಾರೆ. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಮ್ಮ raisersindia ಕಂಪ್ನಿಯ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಯೂಸ್ ಮಾಡಿದ್ರಿ, ಯಾವ ರೀತಿಯಾಗಿ ಯೂಸ್ ಮಾಡಿದ್ರಿ, ಈಗ ಯಾವ ರೀತಿಯಾದಂತಹ ಫಲಿತಾಂಶ ಬಂದಿದೆ, ಬೇರೆ ರೈತರಿಗೆ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಮಾಹಿತಿ ದಯವಿಟ್ಟು ಹಂಚ್ಕೋಬೇಕಂತ ಕೇಳ್ಕೊತಿದ್ದೀನಿ ಸರ್.
ಸರ್, ನಾವು ಗಿಡ ನೆಟ್ಟ ನಾಲ್ಕು ದಿವಸ ಮೂರು ದಿವಸ ಸ್ಟಾರ್ಟ್ ಮಾಡ್ದೆ.
ಓಕೆ
ಫಸ್ಟು ಚೆನ್ನಾಗಿ ನೀರ ಡ್ರಿಪ್ಪಲ್ಲಿ ನೀರು ಬಿಟ್ಕೊಂಡು ಒಂದು ಗಂಟೆ ಒಂದು ಗಂಟೆ ಒಂದು ಗಂಟೆ ಟೈಮು.
ಓಕೆ
ಆಮೇಲೆ ಗೊಬ್ಬರ ಇದ ಟ್ರಂಚಿಂಗ್ ಮಾಡ್ದೆ ಫಸ್ಟು.
ಓಕೆ
ಫಸ್ಟು ಎರಡು ಸಾರಿ ಟ್ರಂಚಿಂಗ್ ಮಾಡ್ದೆ.
ಓಕೆ
ಗ್ರೋ ಅದ್ಭುತ, ಸೂಪರ್ ರಿಚ್ಚು, ಸೂಪರ್ ಕ್ಯಾಪ್ಚರು.
ಎಷ್ಟು ಮೊದಲನೇ ದಿನದ ಎಷ್ಟು ಎಷ್ಟನೇ ದಿನಕ್ಕೆ ಡ್ರಂಚ್ ಮಾಡಿದ್ರಿ?
ಮೊದಲನೇ ಮೂರು ದಿವ್ಸಕ್ಕೆ ಮೂರನೇ ದಿವ್ಸಕ್ಕೆ ಡ್ರಂಚ್ ಮಾಡ್ದೆ.
ಮೂರನೇ ದಿನಕ್ಕೆ ಡ್ರಂಚ್ ಮಾಡಿದ್ರಿ. ಎರಡನೇ ಸರಿಗೆ ಯಾವ ಹಂತದಲ್ಲಿ ಡ್ರಂಚ್ ಮಾಡಿದ್ರಿ?
ಎರಡನೇ ಸರಿಗೆ ಹತ್ತು ದಿವ್ಸಕ್ಕೆ ಡ್ರಂಚ್ ಮಾಡ್ದೆ.
ಹತ್ತನೇ ದಿನಕ್ಕೆ ಡ್ರಂಚ್ ಮಾಡಿದ್ರಿ. ಮತ್ತು ಎಲೆ ಮೇಲೆ ಕೆಲವೊಂದು ತರಗ ರೋಗ, ಎಲೆ ಚುಕ್ಕಿ ರೋಗ, ಈ ಥರ ರೋಗಗಳು ಬರ್ತಾವಲ್ಲ, ಅದಕ್ಕೆ ಏನು ಸಂಬಂಧಪಟ್ಟಂಗೆ ಏನು ಯೂಸ್ ಮಾಡಿದ್ರಿ?
ಹತ್ತು ದಿವ್ಸಕ್ಕೆ. ಅದಕ್ಕೆ ಗ್ರೋ ಅದ್ಭುತ, ಸೂಪರ್ ಸೂಪರ್ ರಿಚ್ಚು, ಸೂಪರ್ ಕ್ಯಾಪ್ಚರು, ವಿರಾಟು, ಫೋರ್ಸು ಹಾಕೊಂಡು ಎಲೆ ಮೇಲೆ
ಹಾಂ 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 ಎಲೆ ಮೇಲೆ ಎಷ್ಟು ಸರಿ ಸ್ಪ್ರೇ ಮಾಡಿದ್ರಿ
ನಮ್ಮ ಮೇಲೆ ಇತ್ತಿದಲ್ಲ ಮಮ್ಮ. ಎಲೆ ಮೇಲೆ ಮೂರು ಸರಿ ಫ್ರೈ ಮಾಡಿದ್ದೀವಿ.
ಅಂತಾರೆ? ಎರಡು ಸರಿ ಡ್ರಂಚಿಂಗ್ ಮಾಡಿದ್ರಿ, ಮೂರು ಸರಿ ಎಲೆ ಮೇಲೆ ಸ್ಪ್ರೇ ಮಾಡಿದ್ರಿ, ಒಂದು ಸರಿ ಬ್ರೂ ಪ್ರೊಟೆಕ್ಟರ್ ಏನು ಮಾಡಿದ್ರಿ ಹಾಕಿದ್ರಿ.
ಮೂರು ಸರಿ ಫ್ರೈ ಮಾಡಿದ್ವಿ. ಡ್ರಿಪ್ಪಲ್ಲಿ ಹಾಕಿದ್ದೀವಿ.
ಈಗ ಈ ರಿಸಲ್ಟ್ ಯಾವ ಥರ ಬಂದಿದೆ ಸರ್?
ರಿಸಲ್ಟು ಒಂದು ಗಿಡದಲ್ಲಿ ಎಂಟು ಕಾಯಿ ಹತ್ತು ಕಾಯಿ ಬಂದವೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಸೆಲೆಕ್ಷನ್ನು ಒಂದು ಆರು ಕಾಯಿ ಅಂತ ಗ್ಯಾರಂಟಿ ಸಿಗ್ತವೆ.
ಹಾಂ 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 ಹ್ಞೂ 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 ಈಗ ಎಷ್ಟು ದಿನ ಆಗಿದೆ ಸರ್ ಈ ಗಿಡಕ್ಕೆ?
ಒಂದು ನಾಲ್ಕು ಕಾಯಿ ಸೆಕೆಂಡ್ಸ್ ಬಂದರೆ ಫಸ್ಟ್ ಕ್ವಾಲಿಟಿ ಕಾಯಿ, ಒಂದು ಆರು ಕಾಯಿ ಸಿಗ್ತವೆ. ಈಗ ನಲ್ವತ್ತು ದಿವಸ ಆಗಿದೆ.
ಹಾಂ, ಮತ್ತೆ ಈಗ ನೀವು ಆ ಡ್ರಂಚಿಂಗ್ಗೆ ಈಗ ಕೊಡೋಕ್ಕೆ ಜಾಗ ಇದೆಯಾ ನಿಮಗೆ?
ನಮಗೀಗ ಫುಲ್ ಕವರ್ ಆಗಿರೋದ್ರಿಂದ ಫ್ರೈ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ
ಅದರಿಂದ ಡ್ರಿಪ್ ಮೂಲಕ ನಲ್ವತ್ತೇಳು ದಿವಸಕ್ಕೆ ಹಾಂ, ಗ್ರೋ ಅದ್ಭುತ, ಸೂಪರ್ ರಿಚ್ಚು, ಸೂಪರ್ ಕ್ಯಾಪ್ಚರ ಮತ್ತು ಡ್ರೆಂಚ್ ಮೂಲಕ ಕೊಡ್ತೀವಿ.
ಹ್ಞೂ ಹ್ಞೂ ಯಾವ ಥರ ಕೊಡ್ತೀರಿ ಡ್ರೆಂಚ್ ಮೂಲಕ ಅಂತಂದರೆ?
ಡ್ರೆಂಚ್ ಫಸ್ಟು ಎರಡು ಎರಡು ಗಂಟೆ ಟೈಮು ನೀರನ್ನು ಡ್ರೆಂಚ್ ಮೂಲಕ ಫಸ್ಟು ಹಾಯಿಸಿ ತೇವ ಮಾಡ್ತೀವಿ ನೆಲ.
ಓಕೆ.
ತೇವ ಮಾಡಿ ಲಾಸ್ಟ್ಗೆ ಸ್ಟಾಪ್ ಮಾಡ್ತೀವಿ ಅನ್ನೋವಾಗ ಅರ್ಧ ಗಂಟೆ ಟೈಮಲ್ಲಿ ಡ್ರೆಂಚಿಂಗ್ ಮಾಡಿ ಸ್ಟಾಪ್ ಮಾಡ್ತೀವಿ.
ಹಾಂ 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 ಅನ್
ಯಾಕೆ ಅಂದರೆ ಅದು ಮೊದಲೇ ಕೊಟ್ಬಿಟ್ರೆ ಒಣ ಒಣಗಿರೋ ಮಣ್ಣು ಒಣಗಿರ್ತದೆ, ಅದು ಗಿಡಕ್ಕೆ ತಗೊಳಕ್ಕಾಗೋದಿಲ್ಲ, ಹೊರಗೆ ಹರಿದೋಯ್ತದೆ ಲಾಸ್ಟ್.
ಹಾಂ ಹಾಂ ಈಗ ನಿಮಗೆ ಎಂಟು ಕಾಯಿ ಬಂದಿದೆ ಅಂತ ಅಂದ್ರಲ್ಲ, ನಿಮಗೆ ಸೆಲೆಕ್ಷನ್ ಕಾಯಿ ಅಂತ ಎಷ್ಟು ಸಿಗ್ಬೋದು ಇದರಲ್ಲಿ?
ಹ್ಞೂ, ನಮಗೆ ಸೆಲೆಕ್ಷನ್ ಒಂದು ಐದರಿಂದ ಆರು ಕಾಯಿ ಸಿಗ್ಬೋದು, ಆರು ಏಳು ಕಾಯಿ ಗಂಟಲು ಸಿಗ್ತವೆ.
ಅದೇ ಕೆಮಿಕಲ್ ಹಾಕಿದರೆ ನಿಮ್ಗೆ ಸೆಲೆಕ್ಷನ್ ಕಾಯಿ ಎಷ್ಟು ಸಿಗ್ತಿತ್ತು
ಸೆಲೆಕ್ಷನ್ ಒಂದು ಮೂರಕ್ಕೆ ಮೂರೋ ನಾಲ್ಕೋ ಸಿಗ್ಬೋದು.
ಅಂತಂದರೆ, ನಮ್ಮ organic ಯೂಸ್ ಮಾಡೋ ಸಾವಯವ ಉತ್ಪನ್ನಗಳನ್ನ ಬಳಕೆ ಮಾಡೋದ್ರಿಂದ ನಿಮ್ಗೆ ಐದರಿಂದ ಆರು ಸಿಗುತ್ತೆ.
ಆರು ಆರು ಏಳು ಸಿಗ್ಬೋದು.
ಈಗ ಅದು ಒಂದು ಕಾಯಿ ಈಗ ನಲವತ್ತೈದು ನಲ್ವತ್ತು ದಿನ ಆಗಿದೆ, ಎಷ್ಟು ವೇಟ್ ಬರ್ಬೋದು?
ಈಗ ಅದು ನಾಲ್ಕು ಕೆ ಜಿ ಮೇಲೆ ಬರ್ತದೆ,
ಒಂದು ಕಾಯಿ ನಾಲ್ಕು ಕೆ ಜಿ ಮೇಲೆ ಬರ್ತದೆ.
ನಾಲ್ಕು ಕೆ ಜಿ ಮೇಲೆ ಬರ್ತದೆ.
ಓಕೆ, ಇಲ್ಲಿ ನೋಡ್ಬೋದು ಸರ್ರು ಯಾವ ರೀತಿಯಾದಂಥ ಒಂದು ಕ್ರಮಬದ್ಧವಾಗಿ ಮಾಡ್ತಿದ್ದಾರೆ ಅಂತಂದರೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂತಂದರೆ ಕಲ್ಲಂಗಡಿ ಬೆಳೆ ಒಂದು ಅಲ್ಪಾವಧಿ ಬೆಳೆ ಆದ್ದರಿಂದ ಒಂದು ಐವತ್ತೈದು ದಿನ ಅರವತ್ತು ದಿನದಲ್ಲಿ ಕಟಾವು ಮಾಡುವಂಥ ಒಂದು ಒಂದು ಬೆಳೆ ಅಂತ ಹೇಳ್ಬೋದು. ಇವತ್ತು ಸಮೃದ್ಧ ಅಗ್ರೋ ಪ್ರಾಡಕ್ಟ್ ಯೂಸ್ ಮಾಡಿ ಅದ್ಭುತವಾದ ಫಲಿತಾಂಶ ಪಡೆದಿದ್ದಾರೆ. ಇವತ್ತು ಸುಮಾರು ಎಂಟು ಕಾಯಿ ಈ ಒಂದು ಮೆಲೋಡಿ ಕಾಯಲ್ಲಿ ಬಂದಿದೆ. ಅದರಲ್ಲಿ ನಮಗೆ ಸೆಲೆಕ್ಷನ್ ಕಾಯಿ ಅಂತ ಸುಮಾರು ಆರು ಸಿಗ್ತದೆ. ಯಾಕೆ ಯಾಕೆ ನಾನು ಆರು ಸಿಗುತ್ತೆ ಅಂತ ಅಂತಂದರೆ, ಈ ಕಾಯಲ್ಲಿ ನೋಡ್ಬೋದು ನಿಮಗೆ ಯಾವ ರೀತಿಯಾದಂಥ ಇದರ ಡ್ಯಾಮೇಜ್ ಇಲ್ಲ.
ಶೈನಿಂಗ್ ಶೈನಿಂಗ್
ಇಲ್ಲಿ ನೋಡ್ಬೋದು ನೀವು ಶೈನಿಂಗು ಅಷ್ಟು. ಕೆಲವು ನೀವು ಕೆಮಿಕಲಲ್ಲಿ ಇದನ್ನು ಬಳಕೆ ಮಾಡ್ತಿದ್ರೆ ಈ ಶೈನಿಂಗ್ ಬರೋದಕ್ಕೆ, ದಪ್ಪ ಆಗೋದಕ್ಕೆ ಮತ್ತು ಕಲರ್ ಬರೋದಕ್ಕೆ ಏನು ಮಾಡ್ತಾರೆ, ಬೇರೆ ಬೇರೆ ಉತ್ಪನ್ನಗಳನ್ನ ಕೆಮಿಕಲ್ ಕೊಡ್ತಾರೆ.
ಹಾಂ.
ಆದರೆ ನಮ್ಮ ಪ್ರಾಡಕ್ಟಿನ ದಮ್ಮು ಏನಪ್ಪ ಅಂತಂದರೆ ಯಾವುದೇ ರೀತಿಯಾದಂತಹ ನೋಡಿ ಇಲ್ಲಿ ಹೊರಗಡೆ ನಿಮಗೆ ಥರ ಬೂದ್ ಬೂದು ಥರ ಕಾಣ್ತಿದೆ. ಅಲ್ಲಿ ನೋಡ್ಬೋದು ಈ ಥರ ಶೈನಿಂಗ್ ನೋಡಿ ಎಷ್ಟು ಹೊಳಿತಿದೆ ಅಂತಂದರೆ ಅಷ್ಟು ತುಂಬ ಚೆನ್ನಾಗಿ ಏನು ಮಾಡ್ತಿದೆ, ಹೊಳಿತಿದೆ, ಅಷ್ಟು ಶೈನಿಂಗ್ ಬರ್ತದೆ. ಯಾಕೆ ಅಂತಂದರೆ ಇದಕ್ಕೆ ಗ್ರೋ ಅದ್ಭುತ, ಸೂಪರ್ ರಿಚ್ಚು, ಪೋರ್ಸು, ವಿರಾಟು ಮತ್ತು ಈ ಥರ ಈ ಥರ ಹಲವಾರು ರೀತಿಯಾದಂತಹ ಪ್ರಾಡಕ್ಟ್ ಕೊಟ್ಟಿದ್ದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ.
ಕ್ಯಾಪ್ಚರ್.
ಯಾಕೆಂತಂದರೆ ಈ ಇದಕ್ಕಿಂತ ಈ ಒಂದು ಮೊದಲು ನಾವೇನು ಮಾಡಿದ್ದೋ ಇದೇ ಒಂದು ಭೂಮಿಗೆ ಸಮೃದ್ಧ ಅಗ್ರೋ ಪ್ರಾಡಕ್ಟ್ ಶುಂಠಿ ಶುಂಠಿ ಬೆಳೆಗೆ ಸಂಬಂಧಪಟ್ಟಂಗೆ ಕೊಟ್ಟಿದ್ದು. ಅದಾದ ನಂತರ ಅದನ್ನು ಶುಂಠಿ ಕಿತ್ತಾದ್ಮೇಲೆ ಈಗ ನಾವೇನು ಮಾಡಿದ್ವಿ, ಈ ಮೆಲೋಡಿ ಕಾಯಿನ ಈ ಒಂದು ಪ್ರಾಡಕ್ಟ್ನ ಸಮೃದ್ಧ ಅಗ್ರೋ ಪ್ರಾಡಕ್ಟ್ನ ಕೊಟ್ಟಿದ್ವಿ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಾನು ಈ ಮೂಲಕ ಎಲ್ಲ ರೈತರಿಗೆ ಹೇಳೋದೇನಪ್ಪ ಅಂತಂದರೆ, ನಮ್ಮ ಪ್ರಾಡಕ್ಟು ಕೇವಲ ಶುಂಠಿ ಬೆಳೆಗೆ ಬಂದೆ ಹೊಗೆ ಸೊಪ್ಪಿಗೆ ಸಂಬಂಧಪಟ್ಟಿದ್ದಲ್ಲ, ಅಡಿಕೆಗೆ ಸಂಬಂಧಪಟ್ಟಿದ್ದಲ್ಲ, ರೈತ ಬೆಳೆಯುವಂಥ ಯಾವುದೇ ಬೆಳೆ ಇರಲಿ, ಹೂವಿನ ಗಿಡದಿಂದ ತೆಂಗಿನ ಮರಗೂ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ ಪ್ರತಿಯೊಂದು ಬೆಳೆಗೂ ಸಂಬಂಧಪಟ್ಟಂಗೆ ಸಮೃದ್ಧ ಅಗ್ರೋ ಪ್ರಾಡಕ್ಟು ನಾವು ಯೂಸ್ ಮಾಡ್ಬೋದು. ಯೂಸ್ ಮಾಡೋಂಥ ವಿಧಾನ ಮೊದಲು ನಾವೇನು ಮಾಡಬೇಕು, ಈ ಒಂದು ಪ್ರಾಡಕ್ಟ ಕೊಟ್ಟಂಥ ಲೀಡ್ರ್ ಅಂತ ತಿಳ್ಕೊಂಡು ಈ ರೀತಿಯಾದ ಅದ್ಭುತವಾದ ಫಲಿತಾಂಶ ಪಡೀರಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಮಲಪ್ನಳ್ಳಿ ಗ್ರಾಮದ ಒಬ್ಬ ರೈತರಿಗೆ raisersindia ಕಂಪ್ನಿಯಿಂದ, raisersindia ಮ್ಯಾನೇಜ್ಮೆಂಟಿಂದ ಹಾಗೂ samrudhagro ವತಿಯಿಂದ ಹಾಗೂ ಕೊಣನೂರು ಟೀಮಿಂದ ಈ ಒಂದು ಬೆಳೆಗೆ ಮಾರ್ಗದರ್ಶಕರಾದಂತಹ ಪ್ರಭುರಾಜರ್ಸು ಮತ್ತು ಪ್ರೀತಿ ರಾಜರಸು ಅವರು ಸಹ ಇವರು ಮಾರ್ಗದರ್ಶನದಲ್ಲಿ ಅದ್ಭುತವಾದ ಫಲಿತಾಂಶ ಬಂದಿದೆ. ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ಒಂದು ವಿಡಿಯೋ ನೋಡ್ತಿರುವಂತಹ ಸಮಾಪ್ತಿ ರೈತ ಬಾಂಧವ್ರಿಗೆ ಹೇಳೋದೇನಪ್ಪ ಅಂತಂದರೆ, ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ ಪಡೆಯುವಂತಹ samrudhagro ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತಾ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಶಿವಣ್ಣ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ ಈ ಒಂದು ವಿಡಿಯೋನ ಕೊನೆ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ raisersindia.